Guys, Bigg Boss start ಆಗಿ ಎರಡು ತಿಂಗಳು ಕಳೆದೋಯ್ತು. ಈ ಎರಡು ತಿಂಗಳಲ್ಲಿ ಯಾರೆಲ್ಲ ಸ್ಪರ್ಧಿಗಳು ಏನು ಅನ್ನೋ ಏನನ್ನ ಆಟವನ್ನು ಆಡಿದಾರಲ್ಲ, ಸೊ ಅದನ್ನು ಉದ್ದೇಶದಲ್ಲಿ ಇಟ್ಟುಕೊಂಡು ChatGPT ಒಂದು ಟಾಪ್ ಫೈವ್ ಕಂಟೆಸ್ಟೆಂಟ್ ಯಾರಂತ ಒಂದು ಲಿಸ್ಟ್ನ ಬಿಡುಗಡೆ ಮಾಡಿದೆ. ಹೌದು ಗೈಸ್, ಈ ಒಂದು ಲಿಸ್ಟಲ್ಲಿ ಟಾಪ್ ಫೋರ್ ತನಕ ಯಾರೆಲ್ಲ ಎಕ್ಸೆಪ್ಟ್ ಮಾಡಿದ್ರಲ್ಲ, ಸೊ ಅವರೇ ಬರ್ತಾ ಇದ್ದಾರೆ. ನೀವೇನು ಅನ್ಕೊಂಡಿದ್ರಲ್ಲ ಈ ಸ್ಪರ್ಧಿಗಳು ಬರ್ಬೋದು ಟಾಪ್ ಫೈವ್ ಅಲ್ಲಿ ಅಂತಲ್ಲ, ಸೊ ಅದೇ ಸ್ಪರ್ಧಿಗಳು ಬಂದಿದ್ದಾರೆ. ಬಟ್ ಕೊನೆಯದಾಗಿ ಟಾಪ್ ಫೈವ್ ಅಲ್ಲಿರುವಂಥ ಐದನೇ ಕಂಟೆಸ್ಟೆಂಟ್ ಮಾತ್ರ ತುಂಬ ಡಿಫ್ರೆಂಟ್ ಆಗಿದೆ. ಹೆಸರು ಮಾತ್ರ ತುಂಬ ಡಿಫ್ರೆಂಟ್ ಇದೆ. ಯಾಕಂದ್ರೆ ಪ್ರತಿಯೊಬ್ಬರು ಅನ್ಕೊಂಡಿದ್ರು ಸೊ ಇವರು ಈ ವಾರ ಹೋಗ್ತಾರೆ, ನೆಕ್ಸ್ಟ್ ವಾರ ಹೋಗ್ತಾರೆ ಅಂತ, ಬಟ್ ಅವರು ಟಾಪ್ ಫೈವ್ ಅಲ್ಲಿ ಬಂದಿದ್ದಾರೆ. ಹೌದು ಗೈಸ್, ChatGPT ಇದನ್ನ ಪ್ರಿಡಿಕ್ಟ್ ಮಾಡಿದೆ. ಇದನ್ನ ಯಾವ ಒಂದು ಆಧಾರದ ಮೇಲೆ ಪ್ರಿಡಿಕ್ಟ್ ಮಾಡಿದೆ ಅಂದ್ರೆ, ಕೊನೆಯದಾಗಿ ಏನು ಬಿಗ್ ಬಾಸ್ ಸೀಸನ್ ನಡೆದವಲ್ಲ, ಸೊ ಆ ಎಲ್ಲ ಸೀಸನ್ ಅಲ್ಲಿ ವಿನ್ ಆಗಿರ್ತಕ್ಕಂಥ ಕಂಟೆಸ್ಟೆಂಟ್ಗಳ ವ್ಯಕ್ತಿತ್ವವನ್ನು ಅದು ChatGPT ಒಂದು ಟಾಪ್ ಫೈವ್ ಲಿಸ್ಟ್ ಅನ್ನು ಕೊಟ್ಟಿದೆ. ಓಕೆನಾ? ಸೊ ಇವಾಗ ಈ ಐದು ಜನ ಯಾರು, ಈ ಟಾಪ್ ಫೈವ್ ಅಲ್ಲಿ ಬರುವಂತ ಕಂಟೆಸ್ಟೆಂಟ್ಗಳು ಯಾರಂತ ಇವಾಗ ನೋಡೋಣ. ನೀವೇನಾದ್ರೂ ಇದೇ ಫಸ್ಟ್ ಟೈಮ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಬಂದಿದ್ರೆ ಪ್ಲೀಸ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನೀವು ಮಾಡೋ ಒಂದು ಲೈಕು, ಒಂದು ಕಾಮೆಂಟು ನನಗೆ ತುಂಬ ಮೋಟಿವೇಟ್ ಆಗುತ್ತೆ, ಒಂದು ಸಬ್ಸ್ಕ್ರೈಬ್ ಸಹ ನನಗೆ ತುಂಬ ಮೋಟಿವೇಟ್ ಆಗುತ್ತೆ ಇದೇ ಥರ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋದಕ್ಕೆ. ಹಾಗೆ ಗೈಸ್, ನಿಮ್ಮ ಒಂದು ಫೇವ್ರೆಟ್ ಕಂಟೆಸ್ಟೆಂಟ್ ಯಾರಂತ ಕೆಳಗಡೆ ಕಾಮೆಂಟ್ ಮಾಡಿ. ಆಲ್ವೇಸ್ ನನಗೆ ಗೊತ್ತು ಎಲ್ಲರೂ ಗಿಲ್ಲಿ ಅಂತ ಮಾಡ್ತಾರಂತ. ಓಕೆನಾ? ಓಕೆ ಗೈಸ್, ಇವಾಗ ಟಾಪ್ ಫೈವ್ ಅಲ್ಲಿ ಮೊದಲನೇದಾಗಿ ಬರುವಂಥ ಕಂಟೆಸ್ಟೆಂಟ್ ಯಾರು ಅಲ್ಲ, ಅವರೇ ಗಿಲ್ಲಿ. ಹೌದು ಗೈಸ್, ಇವರು ತುಂಬ ಚೆನ್ನಾಗಿ ಗೇಮನ್ನು ಆಡ್ತಾ ಇದ್ದಾರೆ. ಇವ್ರಿಗೆ ಫ್ಯಾನ್ ಬೇಸ್ ತುಂಬ ಇದೆ. ಓಕೆನಾ? ಇವರು ಟಾಪ್ ಫೈವ್ ಅಲ್ಲಿ ಮೊದಲನೇ ಕಂಟೆಸ್ಟೆಂಟ್ ಆಗಿರ್ತಾರೆ. ಅಂದರೆ ನಾನು ಇವಾಗ ಈಗ ಏನು ಮೊದಲನೇದಾಗಿಂದ ಇವರೇ ಗೆಲ್ತಾರೆ ಅಂತ ಹೇಳಲ್ಲ. ಅಂದರೆ ChatGPT ಪ್ರಿಡಿಕ್ಟ್ ಮಾಡಿರುವಂಥ ಈ ಐದು ಕಂಟೆಸ್ಟೆಂಟ್ಗಳ ಹೆಸರನ್ನ ತಗೋತಾ ಇದ್ದೀನಿ. ಅದರಲ್ಲಿ ಮೊದಲನೇದಾಗಿ ಬರೋದು ಗಿಲ್ಲಿ. ಎರಡನೇದಾಗಿ ಬರುವಂಥ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಮ್ಯೂಟೆಂಟ್ ರಘು ಅವರು. ಹೌದು guys, ChatGPT predict ಮಾಡುವ ಹಾಗೆ ಎರಡನೇ ಕಂಟೆಸ್ಟೆಂಟ್ ಆಗಿ ಮ್ಯೂಟೆಂಟ್ ರಘು ಅವರು ಇರ್ತಾರಂತ ಹೇಳ್ತಾ ಹೇಳ್ತಾ ಇದೆ. ಇನ್ನು ಮೂರನೇ ಕಂಟೆಸ್ಟೆಂಟ್ ಬಂದ್ಬಿಟ್ಟು ರಕ್ಷಿತಾ ಶೆಟ್ಟಿ. ಹೌದು, ಇವರು ಸಹ ಟಾಪ್ ಫೈವ್ ಇರ್ತಾರಂತ ಒಂದು ಪ್ರಿಡಿಕ್ಟ್ನ ಮಾಡಿದೆ ChatGPT. ಓಕೆನಾ? ಇನ್ನು ಇವ್ರಿಗೆ ಸಹ ತುಂಬ ಫ್ಯಾನ್ ಬೇಸ್ ಇದೆ. ಓಕೆನಾ? ಮತ್ತೆ ಮುಂದೆ ಬರುವ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಅವರ ಹೆಸರು ಕಾವ್ಯ ಅಂತ. ಓಕೆನಾ? ಗಿಲ್ಲಿ ಅವ್ರ ಜೊತೆಗೆ ಇರ್ತಾರಲ್ಲ ಕಾವ್ಯ, ಕಾವ್ಯ ಅವರು ಇವರು ಟಾಪ್ ಫೈವ್ ಅಲ್ಲಿ ಇರ್ತಾರಂತ ಒಂದು ಪ್ರಿಡಿಕ್ಷನ್ ಮಾಡಿದೆ ChatGPT. ಓಕೆನಾ? ಮತ್ತೆ ಇನ್ನು ಕೊನೆಯದಾಗಿ ಬರುವಂಥ ಕಂಟೆಸ್ಟೆಂಟ್ ನೇಮ್ ಮಾತ್ರ ತುಂಬ ಅಂದರೆ ನಾನು ಹೇಳಿದ್ರೆ ನೀವು ನಂಬೋದೇ ಇಲ್ಲ, ಇದು ಸುಳ್ಳು ಅಂತ ಹೇಳ್ತೀರಾ. ಯಾಕಂದರೆ ChatGPT ಈ ಏನು ಹಿಂದೆ ನಡೆದಿರತಕ್ಕಂಥ ಸೀಸನ್ಗಳನ್ನೆಲ್ಲಾನು ವಿನ್ನರ್ಸ್ಗಳ ಒಂದು ವ್ಯಕ್ತಿತ್ವವನ್ನು ಆಧರಿಸಿ ಈ ಒಂದು ಟಾಪ್ ಫೈವ್ ಕಂಟೆಸ್ಟೆಂಟ್ನ ಆಯ್ಕೆ ಮಾಡಿದೆ. ಓಕೆನಾ? ಲಿಸ್ಟ್ನ ಬಿಡುಗಡೆ ಮಾಡಿದೆ. ಇದರಲ್ಲಿ ಟಾಪ್ ಫೈವ್ ಅಲ್ಲಿ ಬರೋ ಕಂಟೆಸ್ಟೆಂಟ್ ನೇಮ್ ಬಂದ್ಬಿಟ್ಟು ಧ್ರುವಂತ. ಹೌದು ಗೈಸ್, ನೀವು ನಗ್ತಿರ್ಬೋದು, ಇವ್ರು ಇವ್ರು ಸಹ ಟಾಪ್ ಫೈವ್ ಬರ್ತಾರಂತೇಳಿ, ಇವ್ರಿಗಿನ್ನ ತುಂಬ ಡಿಸರ್ವ್ ಇರುವಂಥ ಕಂಟೆಸ್ಟೆಂಟು ತುಂಬ ಇದ್ದಾರೆ ಅಂತ ನೀವು ಅನ್ಬೋದು. ಬಟ್ ChatGPT ಎಲ್ಲವನ್ನು ಆಧರಿಸಿ ಈ ಅರವತ್ತು ದಿನದಲ್ಲಿ ಆಡಿರುವ ಆಡಿರುವಂಥ ಅವರ ಒಂದು ಆಟವನ್ನು ನೋಡಿ ಟಾಪ್ ಫೈವ್ ಇವರು ಬರ್ಬೋದಂತ ಒಂದು ಪ್ರಿಡಿಕ್ಟ್ ಮಾಡಿದೆ. ಓಕೆನಾ? ಇನ್ನು ಮುಂಬರುವ ದಿನಗಳಲ್ಲಿ ಇವರೇ ಬರ್ತಾರಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಇನ್ನೂ ಒನ್ ಮಂತ್ ಇದೆ. ಇದರಲ್ಲಿ ಯಾವ ರೀತಿ ಇವರು ಗೇಮನ್ನು ಆಡ್ತಾರಲ್ಲ, ಸೊ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ ಇವರು ಟಾಪ್ ಫೈವ್ ಬರ್ತಾರಾ ಇಲ್ವಾ ಅಂತ ಹೇಳಿ. ಸೊ ಈ ಅರವತ್ತು ದಿನದಲ್ಲಿ ಯಾವ ರೀತಿ ಆಡಿದಾರಲ್ಲ, ಸೊ ಅದನ್ನು ಆಧರಿಸಿ ಈ ಟಾಪ್ ಫೈವ್ ಲಿಸ್ಟನ್ನು ChatGPT ಬಿಡುಗಡೆ ಮಾಡಿದೆ. ಅಷ್ಟೇ ಅಲ್ಲ ಗೈಸ್, ಮತ್ತೆ ಇಲ್ಲಿ ಇವರು ವಿನ್ನಿಂಗ್ ರೇಟ್ ಎಷ್ಟಿದೆ ಅಂತ ಸಹ ಇದು ChatGPT ಲಿಸ್ಟ್ನ ಬಿಡುಗಡೆ ಮಾಡಿದೆ. ಈ ಒಂದು ಲಿಸ್ಟ್ನ ನಾನು ನೀವೇನಾದರೂ ಕೆಳಗಡೆ ಈ ಒಂದು ಕಾಮೆ ಈ ಒಂದು ವಿಡಿಯೋಗೆ ಒಂದು ಕಾಮೆಂಟ್ ಮಾಡಿ, ಮತ್ತು ನಿಮ್ಮ ಒಂದು ಫೇವ್ರೇಟ್ ಯಾರಿದಾರಲ್ಲ ಅವರೊಂದು ನೇಮನ್ನು ಕಾಮೆಂಟ್ ಮಾಡಿ, ಮತ್ತು ಲೈಕ್ ಮಾಡಿ. ಒಂದು ತೊಂಬತ್ತರಿಂದ ತೊಂಬತ್ತೈದು ಲೈಕ್ ಬಂದ್ರೆ ಮಾತ್ರ ನಾನು ನೆಕ್ಸ್ಟ್ ಈ ಎಷ್ಟು ವಿನ್ನಿಂಗ್ ಪರ್ಸೆಂಟೇಜ್ ಇದೆ ಅಂತೇಳಿ ನಾನು ವಿಡಿಯೋನ ಮಾಡ್ತೀನಿ, ಓಕೆನಾ? ಓಕೆ ಗೈಸ್, ಇವತ್ತು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತು ನಿಮಗೆ ಯಾರು ಬರಬೇಕಂತ ಅನಿಸುತ್ತೋ ಅವರ ಒಂದು ನೇಮನ್ನು ಕೆಳಗಡೆ ಕಾಮೆಂಟ್ ಮಾಡಿ. ಓಕೆ ಗೈಸ್, ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ.